ನಮಸ್ತೆ ರೈತ ಬಾಂಧವರೇ, ನಾವು ಚೆನ್ನೇಶ್ ಅನ್ನೋರು ಪ್ಲಾಟಿಗೆ ಬಂದಿದ್ವಿ. ಆಲೇಶ್ಪುರ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ ಬಂದಿದ್ವಿ. ಅವ್ರ ಅನಿಸಿಕೆ ಏನೈತೋ ಕೇಳ ತಿಳ್ಕೊಳೋಣ ಬನ್ನಿ. ಹೇಳಿ ಸರ್.
ಹ್ಮ್, ನಮಸ್ಕಾರ ಸರ್, ನನ್ನ ಹೆಸರು ಚನ್ನೇಶ್ ಅಂತ ಹೇಳಿ ಸರ್. ನಾನು ಹಿಂಗೆ ಹೋಗ್ತಾ ಇದ್ದೆ, ಅವಾಗ ನಮ್ಮ ರಿಲೇಷನ್ ಒಬ್ರು ಈ ಔಷಧಿ ಹಾಕಿದ್ರು. ನಾವು ಯಾವುದೇ ಗೊಬ್ಬರನೂ ಹಾಕಿದ್ದಿಲ್ಲ, ಏನು ಹಾಕಿದ್ದಿಲ್ಲ, ಒಂದ್ ಟೈಮ್ ಹಾಕೋಣ ಅಂತ ಹೇಳಿ ಅದನ್ನ ಕೇಳಿದಾಗ ಇದು ಮಾರ್ಕ್ಸ್ ಆರ್ಗ್ಯಾನಿಕ್ ಅಂತ ಕಿಟ್ ಅಂತ ಹೇಳಿದ್ರು. ನಮಗ್ ನೋಡೋಣ ಒಂದ್ ಟೈಮ್ ಹಾಕಿ ನೋಡೋಣ ಅಂತ ಹೇಳಿ ಒಂದ್ ಒಂದೂವರೆ ಎಕರೆ ಪ್ಲಾಟಿಗೆ ಒಂದ್ ಎಕರೆ ಹಾಕಿ ನೋಡಿದೀನಿ, ಬಹಳ ಚೆನ್ನಾಗ್ ಬಂದೈತೆ ಅಂತ. ಬರಗಾಲದಲ್ಲೂ ಯಥಾಸ್ಥಿತಿ ಫಸಲ್ ಐತಿ ಅಂತ ಹೇಳ್ಬಲ್ಲೆ.
ಸರ್, ನೀರಿನ ಅಭಾವ ಅಂದ್ ಆಗಿತ್ತಲ್ಲ ಸರ್, ನಿಮ್ಗೆ ಏನಾರು ಎಫೆಕ್ಟ್ ತೋರಿಸ್ತಾ ಸರ್ ಅದು?
ಎಫೆಕ್ಟ್ ಏನಿಲ್ಲ ಸರ್. ಈಗ ನೋಡಿದಿರಲ್ಲ, ಇದು ಈ ಕಡೆ ಆ ಕಡೆ ಹಾಕಿದ್ದು ಸರ್ ತೋಟ, ಇದು ಹಾಕಿರೋ ತೋಟ, ಔಷಧಿ ಹಾಕಿರೋ ತೋಟ, ಇದಕ್ಕೂ ಅದಕ್ಕೂ ಬಹಳ ಡಿಫ್ರೆನ್ಸ್ ಕಾಣಿಸ್ತೈತಿ ಸರ್.
ಹ್ಮ್ ಹಾ, ನೀರು ಕಡಿಮೆ ಆದ್ರೂ ಸುಧಾರಿಸ್ಕೊಂಡಿದೆ ಸರ್, ಹಳ್ಳಿ ಡ್ರಾಪ್ ಆಗ್ಲಿಲ್ಲ ಸರ್.
ಸುದರ್ಶನ ಸರ್, ಯಥಾಸ್ಥಿತಿ ಹಳ್ಳಿ ಏನ್ ಉದುರ್ಲಿಲ್ಲ ಸರ್, ಹಚ್ಚ ಹಸಿರು ಇದಾವು ಗಿಡಗಳೆಲ್ಲ.
ಹಾ, ಇಳುವರಿ ಏನ್ ನಿರೀಕ್ಷೆ ಪಟ್ಟಿದ್ದೀರಿ ಸರ್ ಈಗ?
ಇಳುವರಿ ಅಂದ್ರೆ ಸ್ವಲ್ಪ ನೀರು ನೀರು ಬಹಳ ಕಮ್ಮಿ ಆದ್ರೂ ಹಳ್ಳಿ ಏನು ಉದುರ್ಲಿಲ್ಲ, ಗಿಡನೂ ಹಚ್ಚ ಹಸಿರಾಗಿದಾವು.
ಹ್ಮ್ ಹ್ಮ್
ಆ, ನೀರಿಂದು ಬಹಳ ತೊಂದ್ರೆ ಇದ್ರು ಫಸಲು ಯಥಾಸ್ಥಿತಿ ಐತಿ.
ಯಥಾಸ್ಥಿತಿ.
ಹ್ಞೂ ಸರ್, ಐತಿ ಅಂತ ಹೇಳ್ತೀನಿ ಸರ್.
ಈಗ ಅಡಿಕೆ ಎಷ್ಟು ಕೊಯ್ಲು ಆಯ್ತು ಸರ್ ನಿಮ್ದು?
ಈಗ ಎರಡನೇ ಕೊಯ್ಲು ಆಗಿತ್ತು ಸರ್, ಇದು ಮೂರನೇ ಕೊಯ್ಲು ಕೊಯ್ದ್ರೆ.
ಮೂರನೇ ಕೊಯ್ಲು.
ಹ್ಞೂ ಸರ್.
ಓಕೆ ಸರ್, ನಿಮ್ಮ ಆಲೇಶ್ಪುರ ರೈತ ಬಾಂಧವರಿಗೆ ಹೇಳಕ್ ಏನಂತ ಇಷ್ಟಪಡ್ತೀರಿ ಸರ್ ಇದ್ರ ಬಗ್ಗೆ?
ಈ ಔಷಧಿ ಬಹಳ ಚೆನ್ನಾಗಿದೆ ಅಂತ ಹೇಳಕ್ ಇದ್ ಮಾಡ್ತೀನಿ ಸರ್. ನನ್ ನೋಡಿ ಈಗ ಹಾಕೋರು ಬಹಳ ಜನ ಇದಾರೆ sir.
Okay okay thank you sir.
ಹ್ಞೂ sir, thank you.